Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 87ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೋಮೋ ನೋಡಿದಾಗ ನಂಗೆ ಏನು ಅನಿಸುತ್ತೆ ಗೊತ್ತಾ? ಅಮೃತ ಕೂಡ ಅತಿಯಾದರೆ ವಿಷ ಆಗುತ್ತೆ ಅನಿಸುತ್ತೆ. ಯಾಕೆಂದರೆ ಅವ್ರ ಪಾಪ ಅಷ್ಟೆಲ್ಲ ಸುಸ್ತಾಗಿ ನಿನ್ನೆ ಬೆಳಗ್ಗೆಯಿಂದ ರಾತ್ರಿ ತನಕ ಎಲ್ಲ ಕೆಲಸ ಮಾಡಿ ಕಿಚನ್ ಕ್ಲೀನ್ ಮಾಡಿ ಮಲಗಿರೋರ್ನ ಎಬ್ರಿಸಿ ಈ ಉಗ್ರಂ ಮಂಜು ಅವರು ಮಾಡ್ತಾ ಇರೋದು ತುಂಬ ಅತಿಯಾಯಿತು ಅಂತ ಅನಿಸ್ತಾ ಇಲ್ವಾ ನಿಮಗೆ? ಅಷ್ಟೊಂದು ಮಾಡೋ ಅವಶ್ಯಕತೆನೇ ಇಲ್ಲ. ಅವರು ಮಧ್ಯರಾತ್ರಿಲಿ ಎದ್ಬಿಟ್ಟು ನಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ತಲೆಕೆಟ್ಟಿದ್ಯಾ ಉಗ್ರಂ ಮಂಜುನ್ಗೆ? ಅದನ್ನ ಡೇ ಅಲ್ಲಿ ಮಾಡಿಸ್ಬೇಕಿತ್ತು. ನಾನು ನಿನ್ನೆ ಎಪಿಸೋಡ್ ರಿವ್ಯೂ ಮಾಡೋದಕ್ಕೆ ನಾನು ಅದೇ ಹೇಳಿದ್ದು, ಡೇಯಲ್ಲಿ ನೀವು ಹಾಡು ಹೇಳಿಸ್ಬೋದಿತ್ತು ಮೋಕ್ಷಿತನ ಹತ್ರ, ಡ್ಯಾನ್ಸ್ ಮಾಡಿಸ್ಬೋದಿತ್ತು ತ್ರಿವಿಕ್ರಮ್ ಮತ್ತೆ ರಜತ್ ಅವ್ರ ಹತ್ರ. ಒಳ್ಳೆ ಟಪ್ಪಗುಚ್ಚಿ ಡ್ಯಾನ್ಸ್ ಮಾಡಿರೋರು. ರಜತ್ಗಂತೂ ಎಲ್ಲಾದ್ರೂ ಹೇಳ್ಬಿಟ್ಟಿದ್ರೆ ಏನು ನೆಕ್ಸ್ಟ್ ಲೆವೆಲಲ್ಲಿ ಮಾಡಿರೋರು, ಫನ್ನೇ ಮಾಡಿರೋರು. ಧನರಾಜ್ ಅವ್ರಿಗೆ ಹೇಳಿದ್ರು ಮಾಡಿರೋರು. ಬಟ್ ಮಧ್ಯರಾತ್ರಿಲಿ ಎಬ್ಬರಿಸಿ ಪಾಪ ಅವರು ಸುಸ್ತಾಗಿ ಬೆಳಗ್ಗೆಯಿಂದ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟು ಬಂದು ಮಲಗಿರೋರ್ನ ಎಬ್ಬರಿಸಿ, ಆಯಿತಾ, ಬೆಡ್ ಕ್ಲೀನ್ ಮಾಡಿಕೊಡಿ, ಹಾಂ ಕಾಫಿ ಕೊಡಿ, ಕುಕ್ ಮಾಡಿಕೊಡಿ, ಅದು ಮಾಡಿಕೊಡಿ, ಇದು ಮಾಡಿಕೊಡಿ ಅಂದರೆ ಎಂಥವ್ರಿಗೂ ಸಿಟ್ಟು ಬರುತ್ತಾ ಇಲ್ವೋ? ಸಿಟ್ಟು ಬರುತ್ತಾ ಇಲ್ವಾ? ಪಾಪ ಭವ್ಯಗೌಡ ಅಳ್ತಾ ಇರೋದು ಏನಕ್ಕೆ ಗೊತ್ತಾ? ನಾನು ಭವ್ಯಗೌಡನ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಬೆಳಿಗ್ಗೆಯಿಂದ ರಾತ್ರಿ ತನಕ ಆ ಹುಡುಗಿ, ಚಿಕ್ಕ ಹುಡುಗಿ ಆಯಿತಾ, ಕಿಚನಲ್ಲಿ ನಿಂತ್ಕೊಂಡು ಅವ್ರು ಹೇಳಿದ್ದನ್ನೆಲ್ಲ ಕುಕ್ ಮಾಡಿಕೊಟ್ಟಿದೆ ಆಯಿತಾ. ಅವ್ರು ಹೇಳಿದ್ದನ್ನು ಪ್ರತಿಯೊಂದು ಕೂಡ, ಒಂದು ಜ್ಯೂಸ್ ಮಾಡ್ಕೊಡೋದಿರ್ಬೋದು, ಒಂದು ಚಿಕನ್ನು, ಏನು ಅವ್ರು ಏನು ಕೇಳ್ತಾರೆ ಎಲ್ಲದನ್ನು ಕೂಡ ಮಾಡಿಕೊಟ್ಟಿದೆ ಆ ಹುಡುಗಿ. ಸುಸ್ತಾಗಿದೆ, ಸುಸ್ತಾಗಿ ಮಲಗಿರೋ ಹುಡುಗಿನ ಎಬ್ಬರಿಸಿ ಅದು ಮಾಡಿಕೊಡು ಇದು ಮಾಡಿಕೊಡು ಅಂದರೆ ಅಳು ಬರುತ್ತೋ ಇಲ್ವ? ಆ ಸುಸ್ತಾಗಿ ಅಳ್ತಿರೋದು ಭವ್ಯಗೌಡ ನನಗೆ ಪಾಪ ಅನ್ನಿಸ್ತು. ಯಾಕೆಂದರೆ ಆ ಹುಡುಗಿ ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡಿಕೊಟ್ಟಿದೆ, ಮಲಗಿರೋ ಹುಡುಗಿನ ಎಬ್ಬರಿಸಿ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂದರೆ ಯಾರಿಗಾದರೂ ಆಯಿತಾ ಸಿಟ್ಟು ಬರುತ್ತೋ ಇಲ್ವೋ ನೀವೇ ಹೇಳಿ. ಅದಕ್ಕೆ ಅಳ್ತಾ ಇರೋದು ಭವ್ಯಗೌಡ. ನನಗೂ ಬೇಜಾರಾಯಿತು. ತ್ರಿವಿಕ್ರಮ್ ಅವ್ರು ಯಾಕೆ ರಾಂಗ್ ಆಗ್ತಾ ಇದ್ದಾರೆ ಅಂದರೆ, ಅಷ್ಟು ಮಾಡಿದ್ದಾರೆ, ಅಷ್ಟೊಂದು ಬಟ್ಟೆ ತೊಳ್ಕೊಟ್ಟಿದ್ದಾರೆ ರಜತ್ತು ಮತ್ತು ತ್ರಿವಿಕ್ರಮ್ ಅವರು. ಬೆಳಗ್ಗೆಯಿಂದ ರಾತ್ರಿ ತನಕ ಅವ್ರಿಗೆ ಸರ್ವ್ ಮಾಡಿದ್ದಾರೆ, ಅವ್ರಿಗೂ ಸುಸ್ತಾಗಲ್ವಾ? ಸುಸ್ತಾದಾಗ ಆಟೋಮೆಟಿಕ್ಕಾಗಿ ಕೋಪ ಬರುತ್ತೆ. ಕೋಪದಲ್ಲಿ ಅವ್ರು ಮಾತಾಡ್ತಾ ಇರೋದು. ಉಗ್ರಂ ಮಂಜು ಅವರು, ಓಕೆ, ನೀವು ಯಾಕೆ ನೈಟಲ್ಲಿ ಇಷ್ಟು ಆ್ಯಕ್ಟಿವ್ ಆಗಿದ್ದೀರಲ್ವ, ನೈಟಲ್ಲಿ ಇಷ್ಟು ಫುಲ್ಲು ಹುಮ್ಮಸ್ಸಿಂದ ಇದ್ದೀರಲ್ಲ, ಇದ್ಯಾಕೆ ಡೇಯಲ್ಲಿ ಇರಲಿಲ್ಲ? ಡೇಯಲ್ಲಿ ಮಾಡಿಸ್ಬೋದಿತ್ತು ತಾನೆ? ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಡೇಯಲ್ಲಿ ಉಗ್ರಂ ಮಂಜು ಅವರು ಮನ್ಸು ಮಾಡಿದ್ದಿದ್ರೆ ಮಾಡಿಸ್ಬೋದಿತ್ತು ತಾನೆ? ಹಾಂ, ಡ್ಯಾನ್ಸ್ ಮಾಡಿಸ್ಬೋದಿತ್ತು, ಇನ್ನು ಎಂಟರ್ಟೈನ್ಮೆಂಟಾಗಿ ಏನೇನೆಲ್ಲ ಮಾಡಿಸ್ಬೋದಿತ್ತು. ಬಟ್ ಡೇ ಎಲ್ಲ ಅವ್ರನ್ನ ಅಯ್ಯೋನ್ಸ್ಕೊಂಡು ತಿಂದು ಈಗ ರಾತ್ರಿ ಮಲ್ಗೋ ಟೈಮಲ್ಲಿ ಆಲ್ರೆಡಿ ನನ್ನ ಪ್ರಕಾರವಾಗಿ 12 o'clock ಮೇಲಾಗಿದೆ ಅನ್ಸುತ್ತೆ. ಯಾಕೆಂದರೆ ಬಿಗ್ ಬಾಸಲ್ಲಿ ಲೈಟ್ ಆಫ್ ಆಗೋದೇ ನಿಮಗೆ 11, 11:30 ಮೇಲೆ ಆಗೋಗ್ಬಿಡುತ್ತೆ. 12 o'clockಗೆ ಲೈಟ್ ಆಫ್ ಆಗೋಗಿರುತ್ತೆ. ಹಾಗಾಗಿ ಆ ಕತ್ಲೆಯಲ್ಲಿ ಅವರಿಗೆ ಬೆಡ್ಡು ರೆಡಿ ಮಾಡಿಕೊಡಿ ಅನ್ನೋದು, ಕಾಫಿ ಕೊಡಿ ಅನ್ನೋದು, ಅದು ಕೊಡಿ ಅನ್ನೋದು, ಇದು ಕೊಡಿ ಅನ್ನೋದು, ಅವ್ರನ್ನ ಮಲ್ಗಕ್ಕೆ ಬಿಡ್ದಂಗೆ ಒಂಥರ ಟಾರ್ಚರ್ ಕೊಡೋ ರೀತಿ ನನಗೆ ಕಾಣಿಸ್ತಾ ಇದೆ. ಇದು ಸರಿಯಲ್ಲ. ಗೇಮನ್ನ ಗೇಮ್ ಥರ ತಗೋಬೇಕು. ಇದನ್ನ ಪರ್ಸನಲ್ಲಾಗಿ ತಗೊಂಡು ಉಗ್ರಂ ಮಂಜು ಅವ್ರು ಮಾಡ್ತಾ ಇದ್ದಾರೆ ಅನಿಸುತ್ತೆ. ಉಗ್ರಂ ಮಂಜು ಅವರಿಗಂತೂ ಮೋಕ್ಷಿತ ತ್ರಿವಿಕ್ರಮ್ ಅವ್ರು ಒಂದು ಟೀಮಲ್ಲಿ ಇರೋದಂತೂ ಆಗ್ತಾನೆ ಇಲ್ಲ. ಡೈಜೆಸ್ಟ್ ಮಾಡ್ಕೊಳಕ್ಕೆ ಮನುಷ್ಯ ಮಲಗ್ತಾ ಇಲ್ಲ, ನಿದ್ದೆ ಬರ್ತಿಲ್ಲ ಉಗ್ರ ಮಂಜುಗೆ. ಅಯ್ಯಯ್ಯೋ ಏನು ಮಾಡೋಣ ಏನು ಮಾಡೋಣ ಅಂತ ನಿದ್ದೆ ಬರ್ದೇನೆ ಮನುಷ್ಯ ಚಡ್ಪಡಿಸ್ತಾ ಇದ್ದಾನೆ, ಅದು ಗೊತ್ತಾಗ್ತಾ ಇದೆ. ಉಗ್ರ ಮಂಜು ಯಾಕೆ ನಿನಗೆ ತ್ರಿವಿಕ್ರಮ್ ಮೋಕ್ಷಿತನ ಮೇಲೆ ಇಷ್ಟೊಂದು ದ್ವೇಷ, ಇಷ್ಟೊಂದು ಹಸುವೆ ಯಾಕೆ? ಅವ್ರು ಏನು ನಿನ್ಗೆ ಏನು ಮಾಡಿದ್ದಾರೆ ಅಂತ ಬೇಕಲ್ವಲ್ಲ. ಬಟ್ಟು ತುಂಬ ಓವರ್ ಆಯಿತು. ನಿಜವಾಗ್ಲೂ ಫೆಡಪ್ ಆದಂಗೆ ಕಾಣ್ತಾ ಇದೆ. ರಜತ್ ತ್ರಿವಿಕ್ರಮ್ ಅವರು ಕೂಡ ತುಂಬ ಸುಸ್ತಾಗಿದ್ದಾರೆ. ಸುಸ್ತಾಗುತ್ತೆ, ಆ್ಯಕ್ಚುಲಾಗಿ ಸುಸ್ತಾಗುತ್ತೆ. ಯಾಕೆ ಗೊತ್ತಾ, ಅವ್ರು ಒಂದೊಂದು ಹೇಳ್ತಾರ, ಗಂಟೆಗೆ ಒಂದೊಂದು ಹೇಳ್ತಾರೆ. ಈಗ ನಮ್ಮ ಹನುಮಂತು ಏನೋ ಹೇಳ್ತಾರೆ, ಈ ಕಡೆ ಉಗ್ರ ಮಂಜು ಏನೋ ಹೇಳ್ತಾರೆ, ಅದರಲ್ಲಿ ಐಶ್ವರ್ಯ ಗೌತಮಿ ನಂಗೆ ಅದು ಬೇಕು ಇದು ಬೇಕು ಅಂತಾರೆ. ಖಂಡಿತವಾಗೂ ಇರಿಟೇಟ್ ಬಂದೋಗ್ಬಿಡುತ್ತೆ, ಇರಿಟೇಟ್. ಅದಕ್ಕೆ ಆಯಿತಾ ಮೋಕ್ಷಿತ್ ಅವ್ರು ಹೇಳ್ತಾರೆ, ನಮ್ಮ ಸ್ಟಾಫಿಗೂ ಸುಸ್ತಾಗಿದೆಯಲ್ವ, ಅವರು ನಿದ್ದೆ ಮಾಡಬೇಕಲ್ವ, ಅವರಿಗೂ ಟಯರ್ಡ್ ಆಗಿರುತ್ತೆ. ಅದನ್ನ ಕರೆಕ್ಟಾಗಿ ಹೇಳಿದರು. ಒಬ್ಬ ಮ್ಯಾನೇಜರಾಗಿ ಮೋಕ್ಷಿತ್ ಅವರು ಕರೆಕ್ಟಾಗಿ ಹೇಳಿದ್ದಾರೆ. ಹೌದು, ಸ್ಟಾಫ್ಸ್ ಅಂದಮೇಲೆ ಅವ್ರಿಗೊಂದು ಟೈಮಿಂಗ್ಸ್ ಇರುತ್ತೆ, ಒಂದು ಶಿಫ್ಟ್ ಇರುತ್ತೆ. ಆ ಶಿಫ್ಟ್ ಮುಗಿದ್ಮೇಲೆ ಪಾಪ ಅವರೆಲ್ಲ ಕ್ಲೀನ್ ಮಾಡಿ ಅವ್ರು ಮಲಗಿದ್ದಾರೆ. ಅವರನ್ನ ಎಬ್ಬರಿಸಿ ನೀವು ತಕದಿಮೆ ಅಂತ ಆಡ್ತಾ ಇದ್ದೀರಲ್ಲ ಉಗ್ರ ಮಂಜು ಅವರೇ, ನಿಮ್ಗೆ ಏನು ಹೇಳಬೇಕು? ಆ ಚೈತ್ರ ಉಗ್ರ ಮಂಜು ಒಂಥರ ಏನು ಗೊತ್ತಾ, ಅಣ್ಣ ತಂಗಿ ಇದ್ದಂಗೆ. ಅವ್ರು ಯಾವಾಗ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತೇ ಆಗಲ್ಲ. ಅದಲ್ಲದೆ ಏನು ಗೊತ್ತಾ, ಅವ್ರಿಗೆ ಕ್ಲೀನಿಂಗ್ ಡಿಪಾರ್ಟ್ಮೆಂಟು ಇದೆ. ಯಾಕೆಂದರೆ ಇವ್ರು ಯಾರು ಗೆಸ್ಟ್ ಆಗಿರೋದ್ರಿಂದ ಇವ್ರು ಯಾರೂ ಕ್ಲೀನ್ ಮಾಡೋಂಗಿಲ್ಲ, ಎಲ್ಲ ಕ್ಲೀನಿಂಗ್ ಅವರೇ ಮಾಡ್ಕೋಬೇಕು. ಯಾರು? ಮೋಕ್ಷಿತ, ಭವ್ಯಗೌಡ, ತ್ರಿವಿಕ್ರಮು, ರಜತ್ತು, ಧನರಾಜು ಇವರೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇಡೀ ಬಿಗ್ ಬಾಸ್ ಮನೆ ಕ್ಲೀನ್ ಮಾಡ್ಕೋಬೇಕು, ಟಾಯ್ಲೆಟು ಬಾತ್ರೂಮ್ ಕ್ಲೀನ್ ಮಾಡ್ಕೋಬೇಕು, ಅದಲ್ಲದೆ ಗಾರ್ಡನ್ ಕ್ಲೀನ್ ಮಾಡ್ಕೋಬೇಕು, ಸ್ವಿಮ್ಮಿಂಗ್ ಪೂಲ್ ಕ್ಲೀನ್ ಮಾಡ್ಕೋಬೇಕು. ಇದಷ್ಟನ್ನೂ ಕ್ಲೀನ್ ಮಾಡ್ಕೊಂಡು ಕಿಚನ್ ಕ್ಲೀನ್ ಮಾಡ್ಕೊಂಡು ಪಾಪ ಅವ್ರು ಮಲಗಿದ್ದಾರೆ. ಯಾಕೆಂದರೆ ಮತ್ತೆ ನಾಳೆ ಟಾಸ್ಕ್ ಇರುತ್ತೆ, ಮತ್ತೆ ಟಾಸ್ಕ್ ಟೈಮಲ್ಲಿ ಅವ್ರಿಗೆ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಮಾಡಿ ಮಲಗಿರೋರ್ನ ಎಬ್ಬರಿಸಿ ಆಯಿತಾ ಇವ್ರು ಓವರ್ ಬಿಲ್ಡಪ್ ಕೊಡ್ತಿದಾರಲ್ಲ ಉಗ್ರ ಮಂಜು, ಇವ್ರಿಗೆ ಏನಂತ ಹೇಳ್ಬೇಕು ನೀವು ಹೇಳಿದ್ದು ತಪ್ಪು ತಾನೇ. ನೀವು ಡೇ ಅಲ್ಲಿ ಡ್ಯಾನ್ಸ್ ಆಡಿಸ್ಕೊಳ್ರಿ, ಏನು ಬೇಕಾದರೂ ಮಾಡಿಸ್ಕೊಳ್ಳಿ, ಮಧ್ಯರಾತ್ರಿಯಲ್ಲಿ ಇದು ಮಲಗಿರೋ ಪಾಪ ಭವ್ಯಗೌಡನ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂದ್ರೆ ಹುಡುಗಿ ಅಳ್ದೇ ಬಿಡುತ್ತಾ? ತಪ್ಪು ತಾನೇ. ಮಾಡಿ ಟಾಸ್ಕ್ನ ಟಾಸ್ಕ್ ತಗೊಂಡು ಮಾಡಿ, ಅದು ಬಿಟ್ಟು ಆಯಿತಾ ಟಾಸ್ಕನ್ನ ನಿನ್ನೇನೋ ಒಂದು ಅಜೆಂಡಕ್ಕೆ ಬಳಸ್ಕೋಬೇಡಿ ಅಂತ ಹೇಳ್ತೀನಿ ನಾನು. ಉಗ್ರ ಮಂಜುಗೂ ಅದೇ ಹೇಳ್ತೀನಿ, ಗೌತಮಿಗೂ, ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಇವರು ಎಲ್ಲರಿಗೂ ನಾನು ಅದೇ ಹೇಳೋದು. ಗೇಮ್ನ ಗೇಮ್ ಥರ ತಗೊಳ್ಳಿ, ಅದು ಬಿಟ್ಟು ಅದನ್ನು ಓವರ್ ಇನ್ನೇನೋ ಮಾಡೋಕೆ ಹೋಗ್ತೀವಿ ಅಂತೇಳಿ ನಿಮಗೆ ನೀವೇನೇ ಆಯಿತಾ ಉಗಿಸ್ಕೋಬೇಡಿ. ನಿಜವಾಗ್ಲೂ ಮೋಕ್ಷಿತ ಅಂದರೆ ಮ್ಯಾನೇಜರ್ ಮೋಕ್ಷಿತ ತಾಳ್ಮೆಗೆ ಕರ್ನಾಟಕ ಜನತೆ ಆಯಿತಾ ಜೈ ಅಂತ ಇದ್ದಾರೆ, ಫಿದಾ ಆಗಿದ್ದಾರೆ, ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಈ ಹುಡುಗಿಗೆ ಇಷ್ಟು ತಾಳ್ಮೆ ಇದೆಯಾ ಅಂತ ಅಂದರೆ ಟ್ವಿಟ್ಟರಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಮೋಕ್ಷಿತ ಟ್ರೆಂಡಿಂಗಲ್ಲಿದ್ದಾರೆ. ಮೋಕ್ಷಿತ ಯಾಕೆ ಟ್ರೆಂಡಿಂಗಲ್ಲಿದ್ದಾರೆ ಅಂದರೆ ಕಾರಣ ಇಷ್ಟೇ, ಒಬ್ಬ ಮನುಷ್ಯನಿಗೆ ಇಷ್ಟ ತಾಳ್ಮೆ ಇರೋಕ್ಕೆ ಸಾಧ್ಯನಾ? ಒಂದು ಟಾಸ್ಕನ್ನು ಅದನ್ನು ಟಾಸ್ಕಾಗಿ ತಗೊಂಡೋಗ್ಬೇಕು ಅಂತ ಇಷ್ಟು ತಾಳ್ಮೆಯಿಂದ ಆ ನಗು ಮುಖ ಇದೆಯಲ್ಲ, ಆ ಏನೋ ರೆಸ್ಟೋರೆಂಟ್ದೊಂದು ಆ ಶೂಟ್ ಇದೆ ಮ್ಯಾನೇಜರ್ದೊಂದು ಆಯಿತಾ, ಆ ಡ್ರೆಸ್ ಹಾಕಿದ ಮೇಲೆ ಮೋಕ್ಷಿತನ ಮುಖದಲ್ಲಿರುವ ಆ ನಗು ಸ್ವಲ್ಪ ಕೂಡ ಬದಲಾಗಲಿಲ್ಲ. ಲಾಸ್ಟ್ ನೈಟ್ ತನಕ ಆ ನಗುನ ಹಂಗೆ ಮ್ಯಾನೇಜ್ ಮಾಡ್ತಾಯಿದ್ರು. ನಿಜವಾಗ್ಲೂ ಅದು ಮೋಕ್ಷಿತಗಿರುವ ತಾಕತ್ತು. ಮೋಕ್ಷಿತನಿಗೆ ನಿಜವಾಗೂ ಒಂದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಖಂಡಿತವಾಗೂ. ಯಾಕೆಂದರೆ ಅಷ್ಟು ಪೇಷನ್ಸ್ ಆಗಿ ಮಾಡೋಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಇಂಥ ಮ್ಯಾನೇಜರ್ಗಳನ್ನ ಆಯಿತಾ ಎಲ್ಲ ಹೋಟ್ಲುಗಳಲ್ಲೂ ಆಯಿತಾ ಇಟ್ಕೊಳೋದು ಯಾಕೆ ಅಂತಂದರೆ, ಹೋಟ್ಲಿಗೆ ಬೇಕಾಗಿರೋದು ಒಬ್ಬ ಮ್ಯಾನೇಜರ್ ಅಂದರೆ ಅವ್ನಿಗೆ ತುಂಬ ತಾಳ್ಮೆ ಇರಬೇಕು, ತುಂಬ ಪೇಷನ್ಸ್ ಇರಬೇಕು. ಅದಿಲ್ಲ ಅಂತಂದರೆ ಒಂದು ಹೋಟೆಲ್ ಒಂದು ರೆಸ್ಟೋರೆಂಟನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದನ್ನು ನಾನು ಮೋಕ್ಷಿತ ನೋಡಿ ಅಂದ್ಕೊಂಡೆ. ಅದಕ್ಕೆ ಏಕೆಂದರೆ ನಾವು ಯಾವುದೇ ರೆಸ್ಟೋರೆಂಟು ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋದರೆ ಅಲ್ಲಿರುವಂತಹ ಮ್ಯಾನೇಜರ್ಗಳು ಆಯಿತಾ ಅವ್ರು ಎಷ್ಟು ಸಾಫ್ಟ್ ವಾಯ್ಸಲ್ಲಿ ಮಾತಾಡ್ತಾರೆ, ಎಷ್ಟು ನಗು ಮುಖದಲ್ಲಿ ಆಯಿತಾ, ನಿಮಗೇನು ಬೇಕು ಮೇಡಮ್ ಆಯಿತಾ ಆಯಿತಾ ಹಿಂಗವರು ಆಯಿತಾ, ಆ ಒಂದು ಆ ಧ್ವನಿ ನೋಡಿದ್ರೇ ಫಿದಾ ಆಗಬೇಕು. ಸೇಮ್ ಅದನ್ನು ಕ್ಯಾರಿ ಮಾಡಿದ್ದಾರೆ ಮೋಕ್ಷಿತವರು ಅನ್ಬೋದು. ಅಷ್ಟು ಸಾಫ್ಟ್ ವಾಯ್ಸಲ್ಲಿ ಎಲ್ಲೂ ಕೂಡ ವಾಯ್ಸ್ ರೇಸ್ ಮಾಡ್ದಂಗೆ ತುಂಬ ಚೆನ್ನಾಗಿ ಅವ್ರಿಗೆ ಕೊಟ್ಟಿರೋ ಪಾತ್ರನ ಅವ್ರು ನಿರ್ವಹಿಸ್ತಿದ್ದಾರೆ ಅನ್ಬೋದು. ಕರ್ನಾಟಕ ಜನತೆ ಮೋಕ್ಷಿತ್ ಅವ್ರಿಗೆ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ತ್ರಿವಿಕ್ರಮ್ ರಜತ್ ಅವ್ರ ಬಗ್ಗೆ ಹೇಳಲೇಬೇಕು. ತ್ರಿವಿಕ್ರಮ್ ರಜತ್ ಅವರು ಹೆಣ್ಣು ಮಕ್ಕಳು ಬಟ್ಟೆ ಆದ್ರೂ ಕೂಡ ನಿನ್ನೆ ಆಯಿತಾ, ಅದು ಐಶ್ವರ್ಯ ಮತ್ತು ಚೈತ್ರಾ ಕುಂದಾಪುರ ಅವರ ಡ್ರೆಸ್ಸಸ್ ಆದ್ರೂ ಕೂಡ ಆ ಬಟ್ಟೆಗಳನ್ನ ಒಂದು ಚೂರು ಆಯಿತಾ ಅವರು ಯಾವುದೇ ಥರದ ಇದು ಇಲ್ದಂಗೆ, ಕೋಪನೂ ಮಾಡ್ಕೊಂಡಂಗೆ, ಯಾವುದೇ ಥರದ ಇವು ಹೆಣ್ಮಕ್ಳ ಬಗ್ಗೆ ನಾವು ಹೆಣ್ಮಕ್ಳು ಬಟ್ಟೆ ನಾವು ತೊಳೆಯಲ್ಲ ಅಂದಂಗೆ ಅಷ್ಟು ಚೆನ್ನಾಗಿ ವಾಶ್ ಮಾಡಿ ಒಣಗಾಕಿದ್ರು. ಸೀರೆ ಸಮೇತನ ರಜತ್ ಅವರು ಒಣಗಾಕಿದ್ರು. ಆಮೇಲೆ ನಮ್ಮ ತ್ರಿವಿಕ್ರಮ್ ಅವರು ಅಷ್ಟೇ ಎಲ್ಲ ಐಶ್ವರ್ಯ ಬಟ್ಟೆಗಳನ್ನ ತೊಳೆದು ಒಣಾಕಿದ್ರು. ಅದನ್ನು ನೋಡಿದಂತಹ ನಮ್ಮ ಪ್ರೇಕ್ಷಕರು ನಿಜವಾಗ್ಲೂ ಆಯಿತಾ ನಮ್ಮ ರಜತ್ ಮತ್ತು ನಮ್ಮ ತ್ರಿವಿಕ್ರಮರಿಗೆ ಒಂದು ಚಪ್ಪಾಳೆ. ಸೂಪರಾಗಿ ಅವ್ರಿಗೆ ಕೊಟ್ಟಂಥದ್ದನ್ನು ಅವರು ಸೂಪರಾಗಿ ಮಾಡಿದರು. ಎಲ್ಲೂ ಕೂಡ ಏನೋ ಒಂದು ಆಯಿತಾ ಹೇಳ್ದಂಗೆ ಸೂಪರಾಗಿ ಮಾಡಿದರು. ಅಂಥವರಿಗೆ ಇವರು ಮಧ್ಯರಾತ್ರಿಲಿ ಎಬ್ಬರಿಸ್ಬಿಟ್ಟು ಆಯಿತಾ ನಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತಿದ್ರಲ್ಲ, ಇವ್ರು ತಲೆ ಕೆಟ್ಟಿದೆಯಾ ಅಂತ. ನನಗೆ ಅನ್ಸೋ ಪ್ರಕಾರವಾಗಿ ಉಗ್ರಂ ಮಂಜು ನಿಜ ಜೀವನದಲ್ಲೂ ಅರ್ಧ ರಾತ್ರಿ ಆದಮೇಲೆ ಚಾರ್ಜ್ ಆಗೋದಂತ ಕಾಣುತ್ತೆ. ಹಾಗಾಗಿ ಅರ್ಧ ರಾತ್ರಿ ಆದಮೇಲೆ ಉಗ್ರಂ ಮಂಜುಗೆ ಇವಾಗ ಡ್ಯಾನ್ಸು ಆಡೋಬೇಕಾಗಿದೆ, ಇವಾಗ ಅವರಿಗೆ ತಿನ್ನೋಕೆ ಬೇಕಾಗಿದೆ. ಪಾಪ ಅವ್ರು ಬೆಳಗ್ಗೆಯಿಂದ ಸುಸ್ತಾಗಿರುವಂತಹ ಕಂಟೆಸ್ಟೆಂಟ್ಗಳು ಅವ್ರು ಹೆಂಗೆ ಮಾಡಿಕೊಡ್ತಾರೆ ಹೇಳಿ. ನನಗೇನೋ ನಿಜವಾಗ್ಲೂ ಓವರ್ ಅನ್ನಿಸ್ತು. ನಿಮಗೂ ಕೂಡ ಉಗ್ರಂ ಮಂಜು ಅವ್ರ ಟೀಮ್ ಮಾಡ್ತಿರೋದು ಓವರ್ ಅನಿಸಿದ್ರೆ ಕಮೆಂಟ್ ಮಾಡಿ. ನನಗಂತೂ ಏನು ಆಯಿತಾ ಈ ರೆಸ್ಟೋರೆಂಟು ಒಂದು ಕಾನ್ಸೆಪ್ಟ್ ಏನು ತಂದಿದ್ದಾರೆ, ಇದು ನನಗೆ ತುಂಬ ಇಷ್ಟ ಆಗಿದೆ. ಎಲ್ಲ ಕಂಟೆಸ್ಟೆಂಟುಗಳು ಆಯಿತಾ ಅವರವ್ರ ಪಾತ್ರನ ಅವ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಲ್ಲೂ ಕೂಡ ರಜತ್ತು, ಮೋಕ್ಷಿತ, ಭವ್ಯಗೌಡ, ಧನ್ರಾಜು, ತ್ರಿವಿಕ್ರಮು ಇವರು ಸೂಪರಾಗಿ ಮಾಡ್ತಾಯಿದ್ದಾರೆ. ಒಂದು ಹೋಟೆಲ್ ಸ್ಟಾಪ್ ಆಗಿ ಎಕ್ಸಲೆಂಟಾಗಿ ಮಾಡ್ತಾಯಿದ್ದಾರೆ. ಈ ಪ್ರೋಮೋ ನೋಡಿದರೆ ನನಗೇನನ್ಸುತ್ತೆ ಗೊತ್ತಾ, ಉಗ್ರ ಮಂಜುಗೂ ಏನು ಗೊತ್ತಾ, ಏನಾದರೂ ಒಂದು 10 ರೂಪಾಯಿಗೆ ಯಾಕೆ ಮಾಡಯ್ಯ ಅಂತ ಹೇಳಿದರೆ ಆಯಿತಾ, 100 ರೂಪಾಯಿಗೆ ಯಾಕೆ ಮಾಡ್ತೀಯಾ ಮಂಜು ಅವರೇ? ಗೇಮ್ನ ಗೇಮ್ ಥರ ತಗೊಳ್ಳಿ, ತುಂಬ ಪರ್ಸ್ನಲಾಗಿ ತಗೊಂಡು ಯಾಕೆ ಇಷ್ಟೆಲ್ಲ ಕ್ವಾಟ್ಲೆ ಕೊಡ್ತಿದ್ದೀರ ಅವ್ರಿಗೆ ಅನಿಸ್ತಾ ಇದ್ದೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.